ಒಂದು ಸೂಪರ್ ಐಡಿಯಾ ಇದೆ, ಅದನ್ನ ಒಂದು ದೊಡ್ಡ ಸಕ್ಸಸ್ಫುಲ್ ಬಿಸ್ನೆಸ್ ಆಗಿ ಮಾಡೋದು ಹೇಗೆ? ಇದು ಅದೆಷ್ಟೋ ಜನ ಎದುರಿಸೋ ದೊಡ್ಡ ಚಾಲೆಂಜ್ ಅಲ್ವಾ? ಆದ್ರೆ ಇದಕ್ಕೇನಾದ್ರೂ ಒಂದು ಸೈಂಟಿಫಿಕ್ ದಾರಿ ಇದೆಯಾ? ಬನ್ನಿ, ಇದ್ರ ಬಗ್ಗೆನೇ ಇವತ್ತು ಮಾತಾಡೋಣ. ಸರಿ, ಮೊದಲು ಇದನ್ನ ನೋಡಿ. ಎಂಟರ್ಪ್ರಿನ್ಯೂರ್ಶಿಪ್ ಅಂತ ತಕ್ಷಣ ನಮ್ಗೆಲ್ಲ ತಲೆಗೆ ಬರೋದೇನೋ ಒಂಥರ ಗೊಂದಲ, ಏನೋ ಒಂದು ಹೊಡೆದಿದ್ದನ್ನ ಮಾಡೋದು, ಜೊತೆಗೆ ಲಕ್ ಹೀಗನ್ಕೋತೀವಿ. ಆದ್ರೆ ರಿಯಾಲಿಟಿ ಬೇರೆನೇ ಇದೆ. ನಿಜವಾದ ಸಕ್ಸಸ್ಫುಲ್ ಬಿಸ್ನೆಸ್ಗಳು ಲಕ್ನಿಂದ ಕಟ್ಟಿದ್ದಲ್ಲ, ಬದಲಿಗೆ ಶಿಸ್ತು, ಒಂದು ಸರಿಯಾದ ಪ್ರಾಸೆಸ್ ಮತ್ತೆ ಡೇಟಾ ಇವುಗಳ ಮೇಲೆ ನಿಂತಿರ್ತವೆ. ಈ ಹೊಸ ಯೋಚನೆ ಬಂದಿದ್ದೇ ಡಿಸಿಪ್ಲಿನ್ಡ್ ಆಂಟ್ರಪ್ರೆನರ್ಶಿಪ್ ಅನ್ನೋ ಪುಸ್ತಕದಿಂದ. ಇದನ್ನ ಬರ್ದಿರೋದು ಬಿಲ್ ಔಲೆಟ್, ಎಂಐಟಿ ಪ್ರೊಫೆಸರ್. ಅವರ ಒಂದು ಬಿಸ್ನೆಸ್ ಅನ್ನು ಸಿಸ್ಟಮ್ಯಾಟಿಕ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಕಟ್ಟೋದು ಅನ್ನೋದಕ್ಕೆ ಒಂದು ಕ್ಲಿಯರ್ ರೋಡ್ ಮ್ಯಾಪ್ ಕೊಟ್ಟಿದ್ದಾರೆ. ಪುಸ್ತಕದ ಅತಿ ಮುಖ್ಯವಾದ ವಾದವೇ ಇದು ನೋಡಿ. ಎಂಟರ್ಪ್ರಿನ್ಯೂರ್ಶಿಪ್ ಕೇವಲ ಒಂದು ಆರ್ಟ್ ಅಲ್ಲ, ಅದೊಂದು ಸೈನ್ಸ್ ಕೂಡ ಅಂತಾರೆ. ಅಂದ್ರೆ ಏನು, ಸಕ್ಸಸ್ ಆಗ್ಬೇಕಂದ್ರೆ ಒಂದು ಅದ್ಭುತ ಐಡಿಯಾ ಅಷ್ಟೇ ಸಾಲ್ದು. ಅದು ಆರ್ಟ್ ಭಾಗ ಅನ್ಕೊಂಡ್ರೆ ಅದನ್ನ ನಿಜವಾಗ್ಸೋಕೆ ಒಂದು ಕಠಿಣವಾದ ಪ್ರೊಸೆಸ್ ಬೇಕು, ಅದು ಸೈನ್ಸ್ ಭಾಗ. ಇವೆರಡರ ಮೇಲೂ ಹಿಡಿತ ಬೇಕೇ ಬೇಕು. ಹಾಗಾದ್ರೆ ಈ ಥರ ಒಂದು ಸಿಸ್ಟಮ್ ಇಟ್ಕೊಳ್ಳೋದು ಯಾಕೆ ಅಷ್ಟೊಂದು ಇಂಪಾರ್ಟೆಂಟ್? ಸಿಂಪಲ್ ಆಗಿ ಹೇಳ್ಬೇಕಂದ್ರ, ಇದು ಎಂಟರ್ಪ್ರೆನ್ಯೂರ್ಶಿಪ್ ಅನ್ನೋದನ್ನ ಒಂದು ಲಕ್ ಬೇಸ್ಡ್ ಗೇಮಿಂದ ನಮ್ಮ ಕಂಟ್ರೋಲ್ನಲ್ಲಿರುವ ಒಂದು ಡಿಸಿಪ್ಲಿನ್ ಆಗಿ ಬದಲಾಯಿಸುತ್ತೆ. ಇದರಿಂದ ಏನಾಗುತ್ತೆ? ಫೇಲ್ ಆಗೋ ರಿಸ್ಕ್ ಕಮ್ಮಿ ಆಗುತ್ತೆ, ಸಕ್ಸಸ್ ಆಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಸರಿ, ಈ ಶಿಸ್ತುಬದ್ಧ ಕ್ರಿಯಾ ಯೋಜನೆ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಗೈಡ್. ಹಾಗಾದ್ರೆ ಈ ಪುಸ್ತಕದ ಹೃದಯ ಭಾಗದಲ್ಲಿರುವ ಫ್ರೇಮ್ವರ್ಕ್ ಯಾವುದು? ಅದನ್ನ ಹೇಗೆ ಬಳಸೋದು? ಬನ್ನಿ, ಈಗ ಅದನ್ನೇ ನೋಡೋಣ. ಈ ಪ್ರೋಸೆಸ್ನಲ್ಲಿ ಮುಖ್ಯವಾಗಿ ಆರು ಸ್ಟೆಪ್ಸ್ ಇವೆ. ಮೊದಲನೇದಾಗಿ ನಮ್ಮ ಕಸ್ಟಮರ್ ಯಾರು ಅಂತ ಡಿಫೈನ್ ಮಾಡೋದು. ಆಮೇಲೆ ಆ ಅವಕಾಶ ಎಷ್ಟು ದೊಡ್ಡದು ಅಂತ ನೋಡೋದು. ಆನಂತರ ಬಿಸ್ನೆಸ್ ಮಾಡೆಲ್ ಡಿಸೈನ್ ಮಾಡಿ ಪ್ರಾಡಕ್ಟ್ ಬಿಲ್ಡ್ ಮಾಡೋದು. ಕೊನೆಗೆ ಮಾರ್ಕೆಟ್ಗೆ ಹೋಗಿ ಬಿಸ್ನೆಸ್ ಅನ್ನು ದೊಡ್ಡದಾಗಿ ಬೆಳೆಸೋದು. ಹೀಗೆ ಒಂದು ಕ್ಲಿಯರ್ ಆದ ಪಾತ್ ಇದು ಕೊಟ್ಟುತ್ತೆ. ಈ ಇಡೀ ಪ್ರಾಸೆಸ್ ನಿಂತಿರೋದೇ ಒಂದೇ ಒಂದು ಫಂಡಮೆಂಟಲ್ ಪ್ರಶ್ನೆ ಮೇಲೆ: ನಮ್ಮ ಕಸ್ಟಮರ್ ಯಾರು? ಅಕ್ಷರಶಃ ಎಲ್ಲವೂ ಶುರುವಾಗೋದೇ ಇಲ್ಲಿಂದ. ನಮ್ಮ ಕಸ್ಟಮರ್ ಬಗ್ಗೆ ನಮ್ಗೆ ಎಷ್ಟು ಆಳವಾಗಿ, ಎಷ್ಟು ಸ್ಪಷ್ಟವಾಗಿ ಗೊತ್ತಿರುತ್ತೋ ಅದೇ ನಮ್ಮ ಸಕ್ಸಸ್ನ ಮೊದಲ ಮೆಟ್ಲು. ಮೊದಲನೇ ಹಂತ ಕಸ್ಟಮರನ್ನು ಡಿಫೈನ್ ಮಾಡೋದು. ಇಲ್ಲಿ ಏನ್ ಮಾಡಬೇಕು ಅಂದ್ರೆ, ಒಂದು ಚಿಕ್ಕ, ತುಂಬಾನೇ ಸ್ಪೆಸಿಫಿಕ್ ಆದ ಕಸ್ಟಮರ್ ಗ್ರೂಪ್ ಮೇಲೆ ಫೋಕಸ್ ಮಾಡಬೇಕು. ಇದಕ್ಕೆ ಬೀಚ್ ಹೆಡ್ ಮಾರ್ಕೆಟ್ ಅಂತ ಕರೀತಾರೆ. ಅಂದ್ರೆ ನಾವು ಮೊದಲು ಗೆಲ್ಲಲೇಬೇಕಾದ ಚಿಕ್ಕ ಮಾರ್ಕೆಟ್. ಅವರ ಸಮಸ್ಯೆ ಏನು ಅಂತ ತಿಳ್ಕೊಳ್ಳೋಕೆ ಅವರ ಹತ್ರ ಮಾತಾಡಬೇಕು, ಅವರ ಒಂದು ಡೀಟೇಲ್ಡ್ ಪ್ರೊಫೈಲ್ ರೆಡಿ ಮಾಡಬೇಕು. ಓಕೆ, ನಮ್ಮ ಕಸ್ಟಮರ್ ಯಾರು ಅಂತ ಈಗ ಕ್ಲಿಯರ್ ಆಯ್ತು. ಮುಂದಿನ ಸ್ಟೆಪ್ ಅದಕ್ಕಿಂತಾನೂ ಮುಖ್ಯ. ನಾವು ಹಿಡಿಯೋಕೆ ಹೊರಟಿರೋ ಈ ಅವಕಾಶ ನಿಜವಾಗ್ಲೂ ಎಷ್ಟು ದೊಡ್ಡದಿದೆ, ಈ ಪ್ರಾಜೆಕ್ಟ್ ಮೇಲೆ ಟೈಮ್ ಮತ್ತೆ ದುಡ್ಡು ಹಾಕೋದು ವರ್ಥ? ಇದನ್ನ ತಿಳ್ಕೊಬೇಕಂದ್ರೆ ಮಾರ್ಕೆಟ್ ಸೈಜ್ ಎಷ್ಟು ಅಂತ ಅಳತೆ ಮಾಡ್ಲೇಬೇಕು.
ಮಾರ್ಕೆಟ್ ಸೈಜ್ ಅಳಿಯೋಕೆ ಮೂರು ಇಂಪಾರ್ಟೆಂಟ್ ಮೆಟ್ರಿಕ್ಸ್ ಇವೆ: ಟ್ಯಾಮ್, ಸ್ಯಾಮ್ ಮತ್ತು ಎಸ್ಒಎಂ. ಟ್ಯಾಮ್ ಅಂದ್ರೆ ಟೋಟಲ್ ಅಡ್ರೆಸಬಲ್ ಮಾರ್ಕೆಟ್, ಅಂದ್ರೆ ಆ ಪ್ರಾಡಕ್ಟಿಗಿರೋ ಒಟ್ಟು ಡಿಮಾಂಡ್. ಸ್ಯಾಮ್ ಅಂದ್ರೆ ಸರ್ವಿಸಬಲ್ ಅವೈಲಬಲ್ ಮಾರ್ಕೆಟ್, ಅಂದ್ರೆ ಆ ದೊಡ್ಡ ಮಾರ್ಕೆಟಲ್ಲಿ ನಾವು ಟಾರ್ಗೆಟ್ ಮಾಡ್ತಿರೋ ಭಾಗ. ಕೊನೆಯದಾಗಿ ಎಸ್ಒಎಂ ಅಂದ್ರೆ ಸರ್ವಿಸಬಲ್ ಒಬ್ಟೇನಬಲ್ ಮಾರ್ಕೆಟ್. ಇದು ನಾವು ನಿಜವಾಗ್ಲೂ ರಿಯಲಿಸ್ಟಿಕ್ ಆಗಿ ಕ್ಯಾಪ್ಚರ್ ಮಾಡಬಹುದಾದ ಚಿಕ್ಕ ಭಾಗ. ನಮ್ಮ ಬಿಸ್ನೆಸ್ನ ನಿಜವಾದ ಪೊಟೆನ್ಷಿಯಲ್ ಗೊತ್ತಾಗೋದೇ ಈ ಎಸ್ಒಎಂ ಇಂದ. ಈ ಡೋನಟ್ ಚಾರ್ಟ್ ನೋಡಿದ್ರೆ ಆ ಕಾನ್ಸೆಪ್ಟ್ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡಿ, ಇಡೀ ಡೋನಟ್ ಟೇ ಎಂ ಅಂದ್ರೆ ಟೋಟಲ್ ಮಾರ್ಕೆಟ್. ಅದರಲ್ಲಿ ಒಂದು ದೊಡ್ಡ ಪೀಸ್ ಸ್ಯಾಮ್, ಆಮೇಲೆ ಅದರಲ್ಲೂ ಒಂದು ಚಿಕ್ಕ ಪೀಸ್ ಎಸ್ ಒ ಎಂ. ಅಂದ್ರೆ ನಮ್ಮ ಫೋಕಸ್ ಇರ್ಬೇಕಾಗಿರೋದು ಆ ಚಿಕ್ಕ ಟಾರ್ಗೆಟೆಡ್ ಪೀಸ್ ಮೇಲೆ ಅನ್ನೋದು ಎಷ್ಟು ಕ್ಲಿಯರ್ ಆಗಿ ಗೊತ್ತಾಗತ್ತೆ ಅಲ್ವಾ? ಸರಿ, ಮಾರ್ಕೆಟ್ ಬಗ್ಗೆ, ಕಸ್ಟಮರ್ ಬಗ್ಗೆ ಎಲ್ಲ ಡೇಟಾ ಸಿಕ್ತು. ಆದ್ರೆ ಬರೀ ಥಿಯರಿಯಲ್ಲಿ ಕೂತ್ರೆ ಆಗಲ್ಲ. ಈಗ ನಾವು ಕಲ್ತಿದ್ದನ್ನೆಲ್ಲ ಒಂದು ರಿಯಲ್ ಪ್ರಾಡಕ್ಟ್ ಆಗಿ ಬದಲಾಯಿಸೋ ಟೈಮ್. ಇದನ್ನೇ ಮಿನಿಮಮ್ ವಯಬಲ್ ಪ್ರಾಡಕ್ಟ್ ಅಥವಾ ಎಂವಿಪಿ ಅಂತಾರೆ. ಬನ್ನಿ, ಅದರ ಕಡೆಗೆ ಹೋಗೋಣ. ಈ ಹಂತದಲ್ಲಿ ಮೊದಲು ಒಂದು ಸಸ್ಟೈನಬಲ್ ಬಿಸ್ನೆಸ್ ಮಾಡೆಲ್ ಡಿಸೈನ್ ಮಾಡಬೇಕು. ಆಮೇಲೆ ಒಂದು ಸಿಂಪಲ್, ಟೆಸ್ಟ್ ಮಾಡೋಕೆ ಸುಲಭ ಆಗೋ ಥರ ಒಂದು ಎಂವಿಪಿ ರೆಡಿ ಮಾಡೋದು. ಅದನ್ನ ಯೂಸರ್ಸ್ಗಳಿಗೆ ಕೊಟ್ಟು ಅವರ ಫೀಡ್ಬ್ಯಾಕ್ ತಗೊಂಡು ಫೀಚರ್ಸ್ಗಳನ್ನ ಇಂಪ್ರೂವ್ ಮಾಡೋದು. ಈ ಪ್ರೊಸೆಸ್ ನಿರಂತರವಾಗಿ ನಡೀತಾನೇ ಇರಬೇಕು. ಅಳತೆ ಮಾಡಿ, ಟೆಸ್ಟ್ ಮಾಡಿ, ಮತ್ತೆ ಮತ್ತೆ ಬದಲಾವಣೆ ಮಾಡಿ. ಇದು ಒಂದು ನಿರಂತರ ಚಕ್ರ. ಇಲ್ಲಿವರೆಗೂ ನಾವ್ ಮಾತಾಡಿದ್ದು ಈ ಪ್ರಾಸೆಸ್ನ ಸೈನ್ಸ್ ಭಾಗದ ಬಗ್ಗೆ. ಆದ್ರೆ ಒಂದು ಶ್ರೇಷ್ಠವಾದ ಬಿಸ್ನೆಸ್ ಕಟ್ಟೋಕೆ ಬರೀ ಈ ಫಾರ್ಮುಲಾ ಒಂದೇ ಸಾಕಾಗುತ್ತಾ, ಅಥವಾ ಇದನ್ನು ಮೀರಿ ಬೇರೆ ಏನಾದ್ರೂ ಬೇಕಾ? ಹೌದು, ದೀರ್ಘಕಾಲ ಉಳಿಯುವಂತಹ ಬಿಸ್ನೆಸ್ಗಳನ್ನ ಕಟ್ಟೋದು ಹೇಗೆ? ಇಲ್ಲಿ ದೃಷ್ಟಿಕೋನ ಮತ್ತು ಶಿಸ್ತು ಎರಡೂ ಒಂದಾಗ್ಬೇಕು. ಇದು ನಮ್ಮ ಚರ್ಚೆಯ ಕೊನೆಯ ಮತ್ತು ಅತಿ ಮುಖ್ಯವಾದ ಭಾಗ. ಲಾಂಗ್ ಟರ್ಮ್ ನಿಲ್ಲೋ ಕಂಪನಿಗಳು ಬರೀ ಪ್ರಾಸೆಸ್ನಿಂದ ಹುಟ್ಟೋದಿಲ್ಲ. ಬದಲಿಗೆ ಒಂದು ದಿಟ್ಟವಾದ ವಿಷನ್ ಜೊತೆಗೆ ಅದನ್ನ ಕಾರ್ಯರೂಪಕ್ಕೆ ತರೋ ಶಿಸ್ತು, ಇವೆರಡೂ ಸೇರಿದಾಗ ಮಾತ್ರ ಸಾಧ್ಯ. ಈ ಪುಸ್ತಕದಿಂದ ನಾವು ಕಲಿಬೇಕಾದ ಅಲ್ಟಿಮೇಟ್ ಲೆಸನ್ ಅಂದ್ರೆ ಇದೆ: ಸಕ್ಸಸ್ಫುಲ್ ಬಿಸ್ನೆಸ್ಗಳು ಆಕಸ್ಮಿಕವಾಗಿ, ಗೊಂದಲದಿಂದ ಹುಟ್ಕೊಳ್ಳಲ್ಲ, ಅವುಗಳನ್ನ ಕಟ್ಟಲಾಗುತ್ತದೆ. ಅಂದ್ರೆ ಒಂದು ದೊಡ್ಡ ಐಡಿಯಾವನ್ನ ಲಾಂಗ್ ಲಾಸ್ಟಿಂಗ್ ಬಿಸ್ನೆಸ್ ಆಗಿ ಬದಲಾಯಿಸೋಕೆ ಒಂದು ಉದ್ದೇಶಪೂರ್ವಕ ಸಿಸ್ಟಮ್ಯಾಟಿಕ್ ಪ್ರೋಸೆಸ್ ಬೇಕೇ ಬೇಕು. ಹಾಗಾದ್ರೆ ವಿನ್ನಿಂಗ್ ಕಾಂಬಿನೇಷನ್ ಯಾವುದು? ಅದು ಕ್ರಿಯೇಟಿವಿಟಿ ಮತ್ತು ಡಿಸಿಪ್ಲಿನ್ ಎರಡರ ಪವರ್ಫುಲ್ ಮಿಶ್ರಣ. ಅಂದ್ರೆ ಮೂರು ವಿಷಯಗಳು ಮುಖ್ಯ. ಒಂದು ಬೋಲ್ಡ್ ಕ್ರಿಯೇಟಿವ್ ವಿಷನ್, ಇದು ಆರ್ಟ್ ಭಾಗ. ಅದನ್ನ ಕಾರ್ಯರೂಪಕ್ಕೆ ತರಲು ಒಂದು ಸಿಸ್ಟಮ್ಯಾಟಿಕ್ ಪ್ರಾಸೆಸ್, ಇದು ಸೈನ್ಸ್ ಭಾಗ. ಕೊನೆಯದಾಗಿ ನಿರಂತರವಾಗಿ ಕಲಿತು ಬದಲಾವಣೆಗಳಿಗೆ ಹೊಂದಿಕೊಳ್ಳೋದು. ಇವಿಷ್ಟಿದ್ರೆ ಯಶಸ್ಸು ಸಾಧ್ಯ. ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ನಾವಿವತ್ತು ಚರ್ಚೆ ಮಾಡಿದ ಈ ಸ್ಟೆಪ್ಸ್ಗಳಲ್ಲಿ ಯಾವ ಒಂದು ಸ್ಟೆಪ್ ನಮ್ಮ ಮನಸ್ಸಲ್ಲಿರೋ ಒಂದು ಸಣ್ಣ ಐಡಿಯಾವನ್ನ ಒಂದು ದೊಡ್ಡ ರಿಯಾಲಿಟಿಯಾಗಿ ಬದಲಾಯಿಸೋ ಶಕ್ತಿ ಹೊಂದಿದೆ ಅಂತ ಅನ್ಸುತ್ತೆ? ಯೋಚನೆ ಮಾಡಿ ನೋಡಿ.